ನಮಸ್ಕಾರ. ನಮ್ಮ ಇಂದಿನ ವಿಷಯ ಗಾಣದ ಎಣ್ಣೆ ಶ್ರೇಷ್ಠವೇ? ಈಗ ಬೆಂಗಳೂರಿನಲ್ಲಿ ಹಲವು ಕಡೆ ಸಾಂಪ್ರದಾಯಿಕ ರೀತಿಯಲ್ಲಿ ಕಾಳುಗಳಿಂದ ಎಣ್ಣೆ ತೆಗಿತಕ್ಕಂಥ ಗಾಣಗಳು ಬಂದಿದ್ದಾವೆ. ಈ ಗಾಣಗಳು ಎತ್ತು ಪ್ರಾಣಿಗಳಿಂದ ತಿರುಗಿಸಲ್ಪಡದೆ ವಿದ್ಯುತ್ ಬಳಸ್ತವೆ. ಆದರೆ ಅವುಗಳಿಂದ ಬರ್ತಕ್ಕಂಥ ಎಣ್ಣೆ ಎತ್ತಿನ ಗಾಣದ ಎಣ್ಣೆನೇ ಆಗಿರುತ್ತೆ. ಗಾಣದ ಎಣ್ಣೆ ಮತ್ತು ಶೋಧಿಸಿದ ಅಂದರೆ ಫಿಲ್ಟರ್ಡ್ ಆಯಿಲ್ ಎಣ್ಣೆಗಳ ನಡುವೆ ಯಾವುದು ಶ್ರೇಷ್ಠ ಅಂತಕ್ಕಂಥ ಚರ್ಚೆ ಈಗ ವ್ಯಾಪಕವಾಗಿ ನಡೀತಾ ಇದೆ. ಸಾಂಪ್ರದಾಯಿಕವಾದದ್ದು, ಪರಂಪರೆಯಿಂದ ಬಂದದ್ದು ಎಲ್ಲವೂ ಶ್ರೇಷ್ಠ ಅಂತ ಭಾವಿಸ್ತಕ್ಕಂಥವ್ರು ಗಾಣದ ಎಣ್ಣೆ ಅತ್ಯುತ್ತಮ ಅಂತ ವಾದ ಮಾಡ್ತಾರೆ. ಇನ್ನು ಉಳಿದಂತೆ ಎಣ್ಣೆ ಕಾಳುಗಳಿಗಿಂತಲೂ ಎಣ್ಣೆ ಕಾಳುಗಳಿಂದ ಪಡೆದಂಥ ಶುದ್ಧೀಕರಿಸಿದ ಫಿಲ್ಟರ್ಡ್ ಎಣ್ಣೆಯ ದರ ಹೇಗೆ ಕಡಿಮೆ ಇರ್ತದೆ ಇರೋದಕ್ಕೆ ಸಾಧ್ಯ? ಫಿಲ್ಟರ್ಡ್ ಎಣ್ಣೆಗೆ ಬೇರೆ ಏನನ್ನೋ ಕಲಬೆರಕೆಯನ್ನು ಮಾಡೋದ್ರಿಂದ ಇದು ಸಾಧ್ಯ. ಆದ್ರಿಂದ ಶುದ್ಧೀಕರಿಸಿದ ಎಣ್ಣೆ ಅಪ್ಪಟ ಅಲ್ಲ, ಅದಕ್ಕೆ ಆರೋಗ್ಯಕ್ಕೆ ಹಾನಿಕರವಾದ ಬೇರೆ ಎಣ್ಣೆಗಳನ್ನ, ರಾಸಾಯನಿಕಗಳನ್ನ ಸೇರಿಸಲಾಗಿರುತ್ತೆ ಅನ್ನೋದು ಇನ್ನೊಂದು ವಾದ. ಗಾಣದ ಎಣ್ಣೆ ಮತ್ತು ಶುದ್ಧೀಕರಿಸಿದ ಎಣ್ಣೆ ಇವುಗಳನ್ನ ಕುರಿತಾಗಿ ಆಹಾರ ವಿಜ್ಞಾನಿಗಳು ಏನನ್ನು ಹೇಳ್ತಾರೆ ಅನ್ನೋದನ್ನ ನಾವೀಗ ತಿಳ್ಕೊಳ್ಳೋಣ. ಎಣ್ಣೆ ಅಂದ್ರೆ ಕಾಳು, ಹಾಗೆಯೇ ಸಸ್ಯ ಮೂಲಗಳಿಂದ ಪಡೆದಂಥ ಜಿಡ್ಡು. ಈ ಜಿಡ್ಡು ಅಥವಾ ಎಣ್ಣೆ ಉರಿಯುವ ತಾಪಮಾನ ನಾವು ಆಹಾರ ತಯಾರು ಮಾಡೋದಕ್ಕೆ ಬೇಕಾದ ತಾಪಮಾನಕ್ಕಿಂತ ಬಹಳ ಹೆಚ್ಚಿಗೆ ಇರುತ್ತೆ. ಆದ್ರಿಂದ ಎಣ್ಣೆಯನ್ನ ಆಹಾರ ಉರಿಯೋದಕ್ಕೆ, ಕರಿಯೋದಕ್ಕೆ ಬಳಸಬಹುದು. ಬಜ್ಜಿ, ಬೋಂಡ ಅಥವಾ ಬೇರೆ ಯಾವುದೇ ಖಾದ್ಯ ತಯಾರಿಸಬೇಕಾದ್ರೆ ಹಿಟ್ಟು ಸುಟ್ಟು ಕರುಕಲಾಗೋದು ಕಾಣ್ತದೆ ಹೊರತಾಗಿ ಎಣ್ಣೆ ಸುಟ್ಟು ಕರುಕಲಾಗೋದಿಲ್ಲ. ಕರುಕಲಾದ ಪದಾರ್ಥಗಳು ಆರೋಗ್ಯಕ್ಕೆ ಒಳ್ಳೆಯವಲ್ಲ. ಗಾಣದಿಂದ ಎಣ್ಣೆಯನ್ನು ಪಡೆದಾಗ ಅದರಲ್ಲಿ ಎಣ್ಣೆಗೆ ವಿಶಿಷ್ಟವಾದ ಪರಿಮಳ ಇರ್ತದೆ. ಹಾಗೆಯೇ ಎಣ್ಣೆಗಿಂತ ಕಡಿಮೆ ತಾಪಮಾನದಲ್ಲಿ ಸುಟ್ಟು ಕರುಕಲಾಗ್ತಕ್ಕಂಥ ಇತರ ಸಸ್ಯದ ಅಂಶಗಳು ಕೂಡ ಆರೋಗ್ಯಕ್ಕೆ ಸಹಾಯಕವಾಗುವ ರಾಸಾಯನಿಕಗಳು ಕೂಡ ಅತ್ಯಲ್ಪ ಪ್ರಮಾಣದಲ್ಲಿ ಇರ್ತವೆ. ಗಾಣದ ಎಣ್ಣೆಯಲ್ಲಿ ಕೊಬ್ಬಿನ ಜೊತೆಗೆ ಇರ್ತಕ್ಕಂಥ ಕಡಿಮೆ ತಾಪಮಾನದಲ್ಲಿ ಇರುವ ಸಾವಯವ ಪದಾರ್ಥಗಳು ಉರಿದಾಗ ಉಂಟಾಗ್ತಕ್ಕಂಥ ಉತ್ಪನ್ನಗಳು ಯಾವಾಗಲೂ ಆರೋಗ್ಯಕ್ಕೆ ಅನುಕೂಲಕರವಾಗಿರ್ತವೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೂರ್ಯಕಾಂತಿ ಬೀಜ ಹಾಗೂ ಅಂತಹ ಇತರ ಬೀಜಗಳಿಂದ ಗಾಣದ ಮೂಲಕ ಎಣ್ಣೆನ ತೆಗೆದಕ್ಕಾಗೋದಿಲ್ಲ ಅನ್ನೋದನ್ನ ನಾವು ಗಮನಿಸಬೇಕು. ಶುದ್ಧೀಕರಿಸಿದ ಅಂದ್ರೆ ಫಿಲ್ಟರ್ ಎಣ್ಣೆಯಲ್ಲಿ ಕೊಬ್ಬನ್ನು ಹೊರತಾಗಿ ಉಳಿದಂಥ ಸಸ್ಯದ ಅಂಶಗಳನ್ನ ನಾನಾ ರಾಸಾಯನಿಕ ಕ್ರಿಯೆಗಳ ಮೂಲಕ ಹೊರತೆಗೆಯಲಾಗುತ್ತೆ. ಈ ರಾಸಾಯನಿಕ ಕ್ರಿಯೆಗಳಿಂದ ಆರೋಗ್ಯಕ್ಕೆ ಹಾನಿ ಉಂಟು ಮಾಡಬಲ್ಲ ಹೆಕ್ಸೇನ್ ಮುಂತಾದ ರಾಸಾಯನಿಕಗಳು ಎಣ್ಣೆಯಲ್ಲಿ ಸ್ವಲ್ಪ ಮಟ್ಟಿಗೆ ಉಳಿದಿರ್ತವೆ. ಈಗ ಜಗತ್ತಿನಲ್ಲಿ ಎಲ್ಲ ಕಡೆ ಶುದ್ಧೀಕರಿಸಿದ ಎಣ್ಣೆಯಲ್ಲಿ ಇರಬಹುದಾದಂಥ ಇಂತಹ ಅಪಾಯಕಾರಿ ರಾಸಾಯನಿಕಗಳ ಪ್ರಮಾಣ ಎಷ್ಟಿರಬೇಕು ಅಂತ ಕಾನೂನುಗಳ ಮೂಲಕ ಜಾರಿಗೊಳಿಸಲಾಗಿದೆ. ಬಹುತೇಕ ಬ್ರಾಂಡ್ಗಳ ಶುದ್ಧೀಕರಿಸಿದ ಎಣ್ಣೆಯಲ್ಲಿ ಈ ರಾಸಾಯನಿಕಗಳ ಪ್ರಮಾಣ ನಿರ್ದಿಷ್ಟಪಡಿಸಿದ ಮಿತಿಗಿಂತಲೂ ತುಂಬ ಕೆಳಗಿರುತ್ತವೆ. ಆದ್ದರಿಂದ ಗಾಣದ ಎಣ್ಣೆ ಶುದ್ಧೀಕರಿಸಿದ ಎಣ್ಣೆಗಿಂತ ಉತ್ತಮ, ಶ್ರೇಷ್ಠ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಕಡಿಮೆ ತಾಪಮಾನದಲ್ಲಿ ಎಣ್ಣೆಯಲ್ಲಿರ್ತಕ್ಕಂಥ ಸಸ್ಯದ ಅಂಶ ಕರುಕಲಾಗ್ತಕ್ಕಂಥ ಸಾಧ್ಯತೆ ಇಲ್ಲದೆ ಇರಬೇಕಾದ್ರೆ ಗಾಣದ ಎಣ್ಣೆಯನ್ನು ಬಳಸ್ಬೋದು. ಹಾಗೆ ಬಳಸಿದಾಗಲೂ ಕೂಡ ಅದು ಶುದ್ಧೀಕರಿಸಿದ ಎಣ್ಣೆಗಿಂತ ಉತ್ತಮ ಅಂತ ಹೇಳಲಾಗೋದಿಲ್ಲ. ಆದರೆ ಗಾಣದ ಎಣ್ಣೆಯಲ್ಲಿ ಕಾಳಿನ ಘಮನ ಇರ್ತತೆ, ಶುದ್ಧೀಕರಿಸಿದ ಎಣ್ಣೆಯಲ್ಲಿ ಇರೋ ಇರೋದಿಲ್ಲ ಅಂತ ನಾವು ವಾದ ಮಾಡಬಹುದಷ್ಟೇ. ಮುಂದಿನ ವಿಡಿಯೋದಲ್ಲಿ ನಾವು ಯಾವುದೇ ವೈಜ್ಞಾನಿಕ ಆಧಾರಗಳಿಲ್ಲ, ಆದರೆ ಜನರ ನಡುವೆ ಹರಿದಾಡ್ತಿರ್ತಕ್ಕಂಥ ಇಂಥ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.